ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರದ ಜಿಲ್ಲಾ ವಕೀಲರ ಭವನದ ಸಭಾಂಗಣದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಜಿಲ್ಲಾ ವಕೀಲರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮವನ್ನು ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಪ್ರಧಾನ ಮತ್ತು ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಬಿ ಎಸ್ ಭಾರತಿ, ಜಿಲ್ಲಾಧಿಕಾರಿಗಳಾದ ಶಿಲ್ಪಾನಾಗ್, ಅಪರ ಜಿಲ್ಲಾಧಿಕಾರಿ ಗೀತಾ ಹುಡೇದ, ಜಿಲ್ಲಾ ನ್ಯಾಯಾಧೀಶರು ಕೃಷ್ಣ, ವಕೀಲರ ಸಂಘದ ಅಧ್ಯಕ್ಷರು ನಂಜಯ್ಯ, ಕಾರ್ಯದರ್ಶಿ ರಂಗಸ್ವಾಮಿ, ಹಿರಿಯ ನ್ಯಾಯಾಧೀಶರು ಈಶ್ವರ್, ನ್ಯಾಯಾಧೀಶರು ನಿವೇದಿತಾ, ನಿಕಟಪೂರ್ವ ಅಧ್ಯಕ್ಷರು ಇಂದುಶೇಖರ್ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ನೆರವೇರಿಸಿಕೊಡಬೇಕಾಗಿ ಹಾಗೂ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರಿಗೂ ಒಂದೆರಡು ಹಿತನುಡಿಗಳನ್ನು ಹೇಳಬೇಕಾಗಿ ಎಲ್ಲರ ಪರವಾಗಿ ನಾನು ಕೋರಿಕೊಳ್ಳುತ್ತೇನೆ.
ಹಾಕ್ಸಿದ್ರು. ಈ ಕಾರ್ಯಕ್ರಮಗಳನ್ನ ಮತ್ತೆ ಪ್ರೈಸ್ ಕೊಡೋದು ಎಲ್ಲಾನು ಅವರೇ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಫೋನ್ ಮಾಡಿದಾಗ ಅವರು ಬಂದಿದ್ದಾರೆ. ಕವಿತಾ ಮೇಡಮ್ ಅವರು ಬರ್ತೀವಿ, ಆದ್ರೆ 5 ಗಂಟೆ ಒಳಗೆ ಆದ್ರೆ ನಾವೆಲ್ಲರೂ ಸೇರಿ ವಕೀಲರ ಸಂಘದವರು, ಉಳಿದವರೆಲ್ಲ ನಾವು ಮಹಿಳಾ ದಿನಾಚರಣೆ ಆಚರಿಸ್ತಾನೆ ಇರ್ತೀವಿ. ಆದ್ರೂ ಕೂಡ ಇವಾಗ.
ಕರ್ನಾಟಕದಲ್ಲಿ ವಿಶೇಷ ಅಂದ್ರೆ ಗ್ರಾಮ ಪಂಚಾಯಿತಿಗಳು ಸುಮಾರು 5962 ಗ್ರಾಮ ಪಂಚಾಯಿತಿಗಳಿದೆ. ಅದರಲ್ಲಿ 50% ವಿಮೆನ್ಸ್ ರಿಸರ್ವೇಶನ್ ಇರೋದ್ರಿಂದ ಸುಮಾರು 1 ಲಕ್ಷ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರ್ಸ್ನಲ್ಲಿ 51,000ಕ್ಕಿಂತ ಜಾಸ್ತಿ, ಅಂದ್ರೆ 50% ಗಿಂತ. ಹಲವಾರು ಬಾರಿ ಕೇಳ್ತಾ ಇರ್ತಾರೆ, ಮಹಿಳೆಯರಿದ್ರೇನೋ. ನಾನು ಮೈಸೂರಿನಲ್ಲಿ ಕೂಡ ಪ್ರೊಬೇಷನ್ ಮಾಡ್ತಾ ಇದ್ದೆ. ಏನಾದ್ರು ಸ್ಪಾಟ್ ಇನ್ಸ್ಪೆಕ್ಷನ್ ಹೋಗಿದ್ದಾಗ ಯಾರೋ ಬರ್ತಾ ಇದ್ರು, ಇವ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಂತ ಹೇಳ್ತಾ ಇದ್ರು. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಕೊಂಡು ಅವ್ರನ್ನೇ ಇಲ್ಲ ಮಾಜಿ ಅಂತ ಇದ್ರು. ಆಮೇಲೆ ಇಲ್ಲ ಇವ್ರು ಮನೆಯವರು ಅಂತ ಹೇಳ್ತಾ ಇದ್ರು. ಯಾರೋ ಅವರ ಗಂಡನೋ ತಂದೆನೋ ಬಂದಿರ್ತಾ ಇದ್ರು. ಆ ತರ ಇದ್ರೂ ಕೂಡ ನನಗೆ ಯಾವಾಗ್ಲೂ ಹೋಪ್ ಏನು ಅಂದ್ರೆ, ಅಟ್ಲೀಸ್ಟ್ ಫಸ್ಟ್ ಟೈಮ್ ಅವರು ಹೊಸಲಿಂದ ಆಚೆ ಬಂದು ಒಂದು ಮೀಟಿಂಗ್ ನಲ್ಲಿ ಗ್ರಾಮ ಪಂಚಾಯತಿ ಆಫೀಸ್ ನಲ್ಲಿ ಕೂರ್ತಾ ಇದ್ದಾರೆ. ಅವ್ರ ಮನೆಯಲ್ಲಿರೋ ಹೆಣ್ಮಕ್ಳು ಮೊದಲು ಅಮ್ಮ ಬರೀ ಅಡುಗೆ ಮಾಡೋದು, ಒಲೆ ಮುಂದೆ ಕೂತಿರೋದು ನೋಡ್ತಾ ಇದ್ದವರು, ಇವತ್ತು ಒಂದು ನೀಟಾಗಿ ರೆಡಿ ಆಗೋದು, ಮೀಟಿಂಗ್ ಇದೆ ಅಂತ ಹೋಗ್ತಾ ಇರುವಂತದ್ದು, ಇನ್ಸ್ಪೆಕ್ಷನ್ಸ್ಗೆ ಹೋಗ್ತಾ ಇರುವಂತದ್ದು. ಖಂಡಿತ ಬದಲಾವಣೆ ಬಂದೇ ಬರುತ್ತೆ. ಈ ಪಂಚಾಯತ್ ವ್ಯವಸ್ಥೆಯಲ್ಲಿ ಅಥವಾ ಎಲೆಕ್ಟೆಡ್ ರೆಪ್ರೆಸೆಂಟೇಷನ್ ಅಲ್ಲಿ, ಅರ್ಬನ್ ಲೋಕಲ್ ಬಾಡಿನಲ್ಲೂ ಕೂಡ ಏನು ಪ್ರಾಕ್ಸಿಯಾಗಿ ಬೇರೆಯವರು ಮಾಡ್ತಾ ಇದ್ದಾರೆ ಗಂಡಸರು ಅಂತ ಹೇಳ್ತಾ ಇದ್ದಾರೆ, ಚೇಂಜ್ ಆಗ್ತಾ ಇದೆ, ಅವಕಾಶ ಸಿಕ್ಕಿದೆ. ನಾವು ಜಿಲ್ಲಾಡಳಿತದಲ್ಲಿ ಮಹಿಳೆ ಆಗ್ಲಿ ಆಗದೆ ಇರ್ಲಿ, ಏನ್ ಮಾಡ್ಬೇಕು ಹೆಣ್ಮಕ್ಳಿಗೆ ಅಂತ ನಾವು ಕೂಡ ಚಿಂತನೆ ಮಾಡ್ತಾ ಇರ್ತೀವಿ. ಒಂದು ಹೆಣ್ಣು ಗರ್ಭಿಣಿ ಆದಾಗ್ಲಿಂದನೂ ವ್ಯವಸ್ಥೆಯಲ್ಲಿ ಅನೇಕ ವ್ಯವಸ್ಥೆಗಳಿದೆ. ಅಲ್ಲಿ ಎವ್ರಿ ಟ್ರೈಮೆಸ್ಟರ್ ಸ್ಕ್ಯಾನಿಂಗ್ ಮಾಡುವಂಥದ್ದು, ಅವ್ರಿಗೆ ರಿಕ್ವೈರ್ಡ್ ನ್ಯೂಟ್ರಿಯೆಂಟ್ಸ್ ಕೊಡುವಂಥದ್ದು, ಬೇರೆ ಬೇರೆ ಯೋಜನೆಗಳಿದೆ, ಮಾತೃಪೂರ್ಣ ಅಥವಾ ಯೋಜನೆಗಳೆಲ್ಲ ಇದೆ. ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಅಂತ ಹೇಳ್ತೀವಿ, ಅಂದ್ರೆ ಆಸ್ಪತ್ರೆನಲ್ಲಿ ಡೆಲಿವರಿ ಆಗುವಂಥದ್ದು, ಸೇಫ್ಟಿ ಇರುತ್ತೆ. MMR, IMR ನ ಝೀರೋ ಮಾಡುವಂಥದ್ದು, ಮತ್ತೆ ಹೆಣ್ಮಗುಗೆ ಕರೆಕ್ಟ್ ಟೈಮ್ಗೆ ಇಮ್ಯುನೈಸೇಷನ್, ವ್ಯಾಕ್ಸಿನೇಷನ್ ಮಾಡಿಸುವಂಥದ್ದು, ಅಂಗನವಾಡಿಗೆ ಅಡ್ಮಿಷನ್ ಮಾಡಿಸುವಂಥದ್ದು, ಶಾಲೆನಲ್ಲಿ ಪೂರ್ತಿ ಅವ್ರು ಡ್ರಾಪ್ ಔಟ್ ಆಗದೆ ಓದಿಸುವಂಥದ್ದು, 10th ಆದ್ಮೇಲೆ ನಾವು PUCಗೆ ಅಥವಾ ವೊಕೇಶನಲ್ ಎಜುಕೇಶನ್ಗೆ ಅಡ್ಮಿಷನ್ ಮಾಡಿಸುವಂಥದ್ದು. ಸೊ ಪ್ರತಿಯೊಂದು ಹಂತದಲ್ಲಿ ನಾವು ನಮ್ಮ ಜಿಲ್ಲೆಯ ಮಕ್ಕಳನ್ನ ಎಷ್ಟು ಕಾಳಜಿಯಿಂದ ನಾವು ಟ್ರ್ಯಾಕ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಏನೇ ಆಗಿ ಅವರು ಮುಂದೆ ಮಾತಾಡಬೇಕು ಅಂತ ಹೇಳಿದ್ರೆ ಚಿಕ್ಕದ್ರಿಂದಾನೇ ಅದು ಮಾಡಬೇಕು. ಅಟ್ರಾಸಿಟಿ ಅಥವಾ ಅವ್ರ ಮೇಲೆ ಏನಾದ್ರು ದೌರ್ಜನ್ಯ ಆದ್ಮೇಲೆ ನಾವು ರೆಸ್ಪಾಂಡ್ ಮಾಡೋಕ್ಕಿಂತ ಮಹಿಳೆನ, ಹೆಣ್ಮಗುನ ಎಕ್ವಿಪ್ ಮಾಡಬೇಕು. ಬರೀ ಪೇರೆಂಟ್ಸ್ ಮಾತ್ರ ಮಾಡ್ಲಿಕ್ಕಾಗೋದಿಲ್ಲ, ವ್ಯವಸ್ಥೆನಲ್ಲಿ ಎಲ್ಲರೂ ಮಾಡಬೇಕು. ಸೊ ಈ ನಿಟ್ಟಿನಲ್ಲಿ.